ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ ಮನೆ ಮುಂದೆ ಪಾಟೋಲಾಗಿರ್ಬೋದು ಅಥವಾ ಕುಂಡದಲ್ಲಾಗಿರ್ಬೋದು ನೆಲದಲ್ಲಾಗಿರ್ಬೋದು ತುಳಸಿ ಗಿಡನ ಚೆನ್ನಾಗಿ ಬೆಳೆಸಬೇಕು, ಅದು ಪೂಜೆ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಹಾಗೆ ಎಲ್ಲರೂ ಹೇಳೋ ರೀತಿಯಾಗಿ ಮನೆ ಮುಂದೆ ತುಳಸಿ ಗಿಡ ಸಮೃದ್ಧಿಯಾಗಿ ಬೆಳೆದ್ರೆ, ಸಮೃದ್ಧವಾಗಿ ಬೆಳೆದ್ರೆ ಮನೆಯೂ ಕೂಡ ಅದೇ ರೀತಿಯಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ. ತುಳಸಿ ಗಿಡನ ದೇವರು ಅಂತ ಪೂಜೆ ಮಾಡ್ತಾರೆ. ಮನೆ ಮುಂದೆ ಹಾಕಿರುವಂತಹ ತುಳಸಿ ಗಿಡ ಒಣಗಬಾರ್ದು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳಿಬೇಕು, ಪೊದೆ ಥರ ಬೆಳಿಬೇಕು, ತುಂಬ ಆರೋಗ್ಯವಾಗಿ ತುಳಸಿ ಗಿಡ ಇರಬೇಕು, ಅದಕ್ಕೆ ಯಾವುದೇ ರೋಗ ಬರಬಾರ್ದು, ಚೆನ್ನಾಗಿ ಬೆಳಿಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದನ್ನು ನಾನು ಈ ಥರ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕತ್ರಿಲಿ ಬೇಕಾದ್ರೂ ಕಟ್ ಮಾಡಬಹುದು, ಕೈಯಲ್ಲೇ ಕಟ್ ಮಾಡಬೇಕಂತೇನಿಲ್ಲ. ಕೆಲವರು ಹೇಳ್ತಾರೆ ತುಳಸಿ ಗಿಡನ ಈ ರೀತಿಯಾಗಿ ಕೈಯಲ್ಲಿ ಕಟ್ ಮಾಡಬಾರ್ದು ಅಂತ. ವಿಡಿಯೋಗೋಸ್ಕರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಬಹುದು, ತುದಿಯನ್ನು ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನೋಡ್ಬೋದು ಎರಡೆರಡು ಚಿಗುರು ಹೊಡೆದಿದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಆ ಥರ ಇರೋದನ್ನು ಕಟ್ ಮಾಡಿದರೆ ಗಿಡ ಬೇಗ ಅಂದರೆ ಬೇಗನೆ ದೊಡ್ಡದಾಗತ್ತೆ. ಇದನ್ನು ಹಾಗೆ ಬೆಳೆಯೋಕೆ ಬಿಟ್ಟರೆ ಗಿಡ ತುಂಬ ದೊಡ್ಡದಾಗಲ್ಲ, ಸಣ್ಣ ಹಾಗೆ ಹಾಗೇ ಉಳ್ಕೊಂಡಿರುತ್ತೆ. ಈ ರೀತಿ ಕಟ್ ಮಾಡ್ತಾ ಬಂದರೆ ಕೆಳಗಡೆ ಎರಡೆರಡು ಚಿಗುರಿದೆಯಲ್ಲ, ಅಲ್ಲಿ ಎರಡೆರಡು ಸಲ ಬರುತ್ತೆ, ಅಲ್ಲಿ ಮತ್ತೆ ಗಿಡ ತುಂಬ ಬೇಗ ದೊಡ್ಡದಾಗತ್ತೆ. ಹಾಗೆ ಕಳೆ ಏನು ಹುಟ್ಟಿರುತ್ತೆ ಅದನ್ನು ಆವಾಗವಾಗಲೇ ಕ್ಲೀನ್ ಮಾಡ್ಕೊಳ್ಳೋದು. ತುಳಸಿ ಗಿಡದ ಎಲೆ ನೆಲಕ್ಕೆ ಟಚ್ ಆಗ್ತಾ ಇರಬಾರ್ದು, ಆ ರೀತಿ ಆಗೋದ್ರಿಂದನೂ ಕೂಡ ಎಲೆಗಳಿಗೆ ರೋಗ ಬರುತ್ತೆ. ಹಾಗೆ ನೀರು ಹಾಕೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಕಡಿಮೆ ನೀರು ಹಾಕಿದ್ರೂ ಗಿಡ ಚೆನ್ನಾಗೋದಿಲ್ಲ, ಜಾಸ್ತಿ ನೀರು ಹಾಕಿದ್ರೂ ಗಿಡ ಚೆನ್ನಾಗೋದಿಲ್ಲ. ಮೀಡಿಯಮ್ ಆಗಿ ದಿನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಬಂದರೆ ಗಿಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಗೊಬ್ಬರ ನಾನಿಲ್ಲಿ ಆರ್ಗಾನಿಕ್ ಗೊಬ್ಬರವನ್ನು ಹಾಕ್ತಾಯಿದ್ದೀನಿ. ನಾನು ಯಾವುದೇ ಕೆಮಿಕಲ್ ಗೊಬ್ಬರವನ್ನು ಹಾಕೋದಿಲ್ಲ. ಸಗಣಿಯನ್ನು ಒಣಗಿಸಿ ಆ ಗೊಬ್ಬರ ಬೇಕಾದ್ರೂ ಹಾಕ್ಬೋದು, ಅಥವಾ ಆರ್ಗ್ಯಾನಿಕ್ ಗೊಬ್ಬರವನ್ನಾದ್ರೂ ಬೇಕಾದರೆ ಹಾಕಬಹುದು. ಗಿಡ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಬೇಗನೆ ದೊಡ್ಡದಾಗಿ ಬೆಳೆಯುತ್ತೆ. ನಾನು ರಾಯರಿಗೆ ತುಳಸಿ ಹಾರ ಕಟ್ಟಿ ಹಾಕೋದ್ರಿಂದ ಒಂದು 2-3 ಗಿಡಗಳನ್ನು ಮನೆ ಹತ್ರ ಬೆಳ್ಕೊಂಡಿರ್ತೀನಿ. ಪೂಜೆಗೊಂದು 2 ಗಿಡಗಳನ್ನು ಹಾರ ಕಟ್ಟಿ ದೇವ್ರಿಗೆ ಹಾಕೋದಕ್ಕೆ ಅಂತಲೂ ಕೂಡ 2 ಗಿಡ ಎಕ್ಸ್ಟ್ರಾ ಬೆಳ್ಕೊಂಡಿರ್ತೀನಿ. ನೋಡಬಹುದು ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಏನಾದ್ರೂ ಎಲೆಯಲ್ಲಿ ರೋಗ ಥರ ಇದ್ದರೆ, ಈ ಥರ ಹಣ್ಣಾಗಿದ್ದರೆ ಅದನ್ನು ತೆಗೆದಾಕ್ತೀನಿ. ಅವಾಗವಾಗ ಈ ಥರ ಕ್ಲೀನ್ ಮಾಡೋದ್ರಿಂದನೂ ಕೂಡ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ತುದಿ ಎಲ್ಲ ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಈ ಥರ ಕಟ್ ಮಾಡಿ ತೆಗೆಯೋದ್ರಿಂದ ಗಿಡ ತುಂಬ ದೊಡ್ಡದಾಗಿ ಬರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ಹಾಗೆ ತುಂಬ ಅಂದರೆ ತುಂಬ ಬೇಗನೆ ದೊಡ್ಡದಾಗತ್ತೆ, ಜೊತೆಗೆ ತುಂಬ ವರ್ಷಗಳ ಕಾಲ ಇರುತ್ತೆ. ಈ ಥರ ಹೂ ಬಂದಿರುತ್ತೆ ನೋಡಿ. ಈ ಥರ ಹೂ ಬಂದಿರೋದನ್ನು ಗಿಡದಲ್ಲಿ ಹಾಗೇ ಬಿಟ್ಟರೆ ಎಲೆ ಎಲ್ಲ ಉದುರೋಗುತ್ತೆ, ಜೊತೆಗೆ ಗಿಡ ದೊಡ್ಡದಾಗೋದಿಲ್ಲ, ಬೇಗನೆ ಅದು ಬತ್ತೋಗುತ್ತೆ, ಹಾಗೆ ಒಣಗೋಗುತ್ತೆ ಕೂಡ. ಗಿಡ ಜಾಸ್ತಿ ದಿನ ಇರೋದಿಲ್ಲ. 2 ವರ್ಷ 3 ವರ್ಷ ಎಲ್ಲ ಗಿಡ ಇರಬೇಕು ಅಂತ ಅಂದರೆ ಈ ಥರ ಏನು ಅದರಲ್ಲಿ ಬೀಜ ಬರುತ್ತೆ ಅದನ್ನು ಹಾಗೇ ಬಿಡಬಾರ್ದು. ಅದನ್ನು ತೆಗಿತಾ ಬಂದರೆ ಗಿಡ ತುಂಬ ಆರೋಗ್ಯವಾಗಿ ಚೆನ್ನಾಗಿ ಬೆಳೆಯುತ್ತೆ. ಇಷ್ಟು ಮಾಡಿದರೆ ಸಾಕು, ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಮಾಡಿದ್ರೂ ಕೂಡ ಗಿಡ ಚೆನ್ನಾಗಿ ಬರ್ತಾ ಇಲ್ಲ ಅಂತಂದರೆ ಎಪ್ಸಮ್ ಸಾಲ್ಟ್ ಅಂತ ಎಲ್ಲ ಗೊಬ್ಬರದ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಒಂದು ಅರ್ಧ ಚಮಚ ಹಾಕಿ ಈ ಥರ ಮಣ್ಣಲ್ಲಿ ಮಿಕ್ಸ್ ಮಾಡಿದರೆ ಸಾಕು, ಗಿಡ ತುಂಬ ಅಂದರೆ ತುಂಬ ಬೇಗ ಬರುತ್ತೆ, ತುಂಬ ಚೆನ್ನಾಗಿ ಕೂಡ ಬೆಳೆಯುತ್ತೆ. ಇದನ್ನು ಹಾಕ್ಲೇಬೇಕಂತೇನಿಲ್ಲ, ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಾಕೋದು ತುಂಬಾ ಕಡಿಮೆ. ನಾನು ಇಷ್ಟು ಇವಾಗ ತೋರಿಸಿದ್ನೆಲ್ಲ ಏನೆಲ್ಲ ಮಾಡ್ತೀನಿ ಅಂತ, ಇಷ್ಟು ಟಿಪ್ಸನ್ನು ಫಾಲೋ ಮಾಡಿದರೆ ಸಾಕು, ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಷ್ಟು ಮಾಡಿದ್ರೂ ಬೆಳೀತಾ ಇಲ್ಲ ಅಂದರೆ ಇದನ್ನು ಮಣ್ಣಿಗೆ ಒಂದು ಅರ್ಧ ಚಮಚದಷ್ಟು ಬೆರೆಸಿದರೆ ಸಾಕು, ಗಿಡ ತುಂಬಾ ಸೊಂಪಾಗಿ ತುಂಬ ಆರೋಗ್ಯವಾಗಿ ಪೊದೆ ಥರ ಬೆಳೆಯುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಆರೋಗ್ಯವಾಗಿದೆ ಈ ಗಿಡ ಅಂತ. ನಾನು ಯಾವ ರೀತಿಯಾಗಿ ನನ್ನ ತುಳಸಿ ಗಿಡಗಳನ್ನು ಬೆಳೆಸ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ತುಳಸಿ ಗಿಡ ಈ ರೀತಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದಾರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.